ಆಧುನಿಕ ಯುಗದಲ್ಲಿ ಮಹಿಳೆಯರು ಸಾಧನೆ ಮಾಡದ ಕ್ಷೇತ್ರಗಳಿಲ್ಲ. ಆದರೆ ಅಕ್ಷರ ಜ್ಞಾನವೂ ಇಲ್ಲದೆ ಕೂಲಿ ಕೆಲಸಕ್ಕಾಗಿ ಹೊರ ಜಿಲ್ಲೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದ ಹಳ್ಳಿ ಮಹಿಳೆಯೊಬ್ಬರು ತನ್ನ ಬುದ್ಧಿಶಕ್ತಿಯಿಂದ ರೋಡ್ ರೋಲರ್ ಕಲಿತು ತನ್ನ ಬದುಕು ಕಟ್ಟಿಕೊಂಡ ಸಾಹಸಗಾಥೆ ಎಲ್ಲರಿಗೂ ಮಾದರಿಯಾಗಿದೆ.
ಹೌದು, ಹಾವೇರಿ ಜಿಲ್ಲೆಯ ಲಂಬಾಣಿ ತಂಡವೊಂದರಿಂದ ಉಪ್ಪಿನಂಗಡಿಯ ಕ್ಲಾಸ್ 1 ಗುತ್ತಿಗೆದಾರ ರಾಧಾಕೃಷ್ಣ ನಾಯ್ಕ್ ಅವರ ಉದಯಗಿರಿ ಕನ್ಸ್ಟ್ರಕ್ಷನ್ಗೆ ಕೂಲಿ ಕೆಲಸಕ್ಕೆ ಬಂದ ಸಂಕ್ರಮವ್ವ ಲಮಾಣಿ ಈಗ ರೋಲರ್ ನಡೆಸುವ ಗಟ್ಟಿಗಿತ್ತಿ. ಲೋಕೋಪಯೋಗಿ ಇಲಾಖೆಯ ರಸ್ತೆಗಳಿಗೆ ಡಾಮಾರು ಕಾಯಕದಲ್ಲಿ ಈಕೆ ಕೂಲಿ. ಇದು ಹಳೆಯ ಕತೆ. ಈಗ ತನ್ನದೇ ಆದ ತಂಡ ಕಟ್ಟಿಕೊಂಡು ಅದೇ ಗುತ್ತಿಗೆದಾರರ ಕೈಕೆಳಗೆ ಕೆಲಸ ಮಾಡುತ್ತಿರುವ ಮೇಸ್ತ್ರಿ. ಸುಮಾರು 18 ವರ್ಷದ ಹರೆಯದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಗೆ ಕೂಲಿ ಕೆಲಸಕ್ಕಾಗಿ ಬಂದವರಲ್ಲಿ ಈ ಸಂಕ್ರಮವ್ವ ಲಮಾಣಿ ಕೂಡ ಒಬ್ಬರು. ಹಾಗೆ ಬಂದಾಕೆಗೆ ಉದಯಗಿರಿ ಕನ್ಸ್ಟ್ರಕ್ಷನ್ ನಲ್ಲಿ ಕೆಲಸ ಸಿಕ್ಕಿದೆ. ರಸ್ತೆಗೆ ಡಾಮರು ಹಾಕುವ ಮೊದಲು ರಸ್ತೆಯನ್ನು ಶುಚಿಗೊಳಿಸುವ ಕಾಯಕ ಈಕೆಯದ್ದಾಗಿದೆ. ಇದೇ ಕೂಲಿ ಕೆಲಸ ಮಾಡುತ್ತಲೇ ಈಕೆಯ ದೃಷ್ಟಿ ರೋಲರ್ ಮೇಲೆ ಬಿತ್ತು. ಆಟೋಮೆಟಿಕ್ ರೋಲರ್ ತಾನು ನಡೆಸಿದ್ರೆ ಹೇಗೆ ಎಂಬ ಯೋಚನೆ ಈಕೆಯದ್ದಾಗಿದೆ. ಆದರೆ ಈ ಸಂದರ್ಭ ಒದಗಿ ಬಂದದ್ದು 2021ರಲ್ಲಿ. ರಾಧಾಕೃಷ್ಣ ನಾಯ್ಕ್ ಅವರಿಗೆ ಬೆಳ್ತಂಗಡಿ ತಾಲೂಕಿನ ಚಾರ್ಮಾಡಿ ಘಾಟಿ ಭಾಗ ರಾಜ್ಯ ಹೆದ್ದಾರಿಯ ಸುಮಾರು 250 ಕಿಲೋಮೀಟರ್ ರಸ್ತೆ ಡಾಮರೀಕರಣದ ಗುತ್ತಿಗೆ ದೊರೆತಿದೆ. ಅಲ್ಲಿ ತನಕ ತನ್ನ ರೋಲರ್ ನಡೆಸುವ ಕನಸನ್ನು ಬಚ್ಚಿಟ್ಟುಕೊಂಡಿದ್ದ ಸಂಕ್ರಮವ್ವಳಿಗೆ ಈ ಚಾರ್ಮಾಡಿ ಘಾಟಿ ರಸ್ತೆ ಭಾಗ್ಯದ ಬಾಗಿಲು ತೆರೆದಿದೆ. ಚಾರ್ಮಾಡಿ ಘಾಟಿ ರಸ್ತೆಯ ಕೆಲಸ ನಡೆಯುತ್ತಿರುವಾಗ ಒಂದು ದಿನ ರಾಧಾಕೃಷ್ಣ ನಾಯ್ಕ್ ಅವರಲ್ಲಿ ಸಂಕ್ರಮವ್ವ ಲಮಾಣಿ ಸಾಹುಕಾರೆ, ನಾನು ರೋಲರ್ ಓಡಿಸ್ತೀನಿ ಅಂತ ತನ್ನ ಆಸೆಯನ್ನು ಬಿಚ್ಚಿಟ್ಟಿದ್ದಾರೆ. ಆದರೆ ಅವರಿಗೆ ಧೈರ್ಯ ಬರಲಿಲ್ಲ. ಗಾಡಿ ಓಡಿಸುವುದಲ್ಲ, ನೀನು ಸುಮ್ಮನಿರು ಎಂದು ಬೈದು ಬಿಟ್ಟಿದ್ದಾರೆ. ಆದರೆ ಪದೇ ಪದೇ ಆಕೆ ಇದೇ ಆಸೆಯನ್ನು ಅವರ ಮುಂದಿಟ್ಟಾಗ ನೋಡಿ ಬಿಡೋಣ ಎಂದು ಆಕೆಗೆ ರೋಲರ್ ಕೊಟ್ರು. ಬಹುಶಃ ಆಗ ಅವರು ತೆಗೆದುಕೊಂಡ ನಿರ್ಧಾರ ಇಂದು ಸಂಕ್ರಮವ್ವ ಲಮಾಣಿ ಅವರನ್ನು ರೋಲರ್ ರಾಣಿ ಮಾಡಿದೆ. ಅತ್ಯಂತ ಕಡು ಬಡತನದ ಕುಟುಂಬ, ಮನೆಯಲ್ಲಿ ತಂದೆ ತಾಯಿಯ ಹಸಿವಿನ ಪರದಾಟ, ಇರಲೊಂದು ಒಳ್ಳೆಯ ನೆಲೆಯಿಲ್ಲ. ಇಂತಹ ಸ್ಥಿತಿಯಿಂದ ಬಂದ ಅಕ್ಷರ ವಂಚಿತೆ ಸಂಕ್ರಮವ್ವ ಲಮಾಣಿ ಇಂದು ಸ್ವಂತ ಮನೆ ಕಟ್ಟಿಕೊಂಡು ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಬರುತ್ತಿರುವ ಅನುಕೂಲಸ್ಥೆ. ಹಾವೇರಿಯ ತನ್ನ ತಂಡದಲ್ಲಿಯೇ ಒಳ್ಳೆಯ ಮನೆ ಕಟ್ಟಿಕೊಂಡು ಇರುವ ಈಕೆಗೆ ಮದುವೆಯಾಗಿಲ್ಲ, ಮದುವೆಯಾಗುವ ಆಸೆಯೂ ಇಲ್ಲ. ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುವುದೇ ಆಕೆಯ ಬದುಕಿನ ಗುರಿ.
ಏನ್ ಹೆಸರು?
ಸಂಕ್ರಮ.
ಹೇಗೆ ಇದು ಬಂತು? ಇದನ್ನು ಇದು ಓಡಿಸುವುದು ಹೇಗೆ ಕಲ್ತೀರಿ?
ಈಗ ನೋಡ್ಕೊಂಡೆ ಕಂಪ್ನಿಯಲ್ಲಿ ಕೆಲಸ ಮಾಡುವಾಗ.
ಹಾ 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 ಮೊದಲಿಂದ ಕೆಲಸ ಮಾಡ್ತಾ ಇದ್ದೀರಿ.